NEET ಪರೀಕ್ಷೆ ವಿರುದ್ಧ ಎಲ್ಲಾ ರಾಜ್ಯಗಳು ಒಂದಾಗಿ ಹೋರಾಡುವಂತಹ ಸ್ಥಿತಿ ಬಂದಿದೆಯಾ? ತಮಿಳುನಾಡಿನ ಜೊತೆ ದಕ್ಷಿಣದ ಎಲ್ಲಾ ರಾಜ್ಯಗಳು ಸೇರುವಂತಹ ಸಾಧ್ಯತೆ ಇದೆಯಾ? karnataka ಸರ್ಕಾರ ಈ ಬಗ್ಗೆ ಯಾವ ನಿಲುವನ್ನು ತೆಗೆದುಕೊಳ್ಳಬಹುದು? NEET ಪರೀಕ್ಷೆ ನಡೆಸುವಂತಹ N T A ವಿರುದ್ಧನೇ ವ್ಯಾಪಕ ಆರೋಪಗಳಿವೆ. ಅಲ್ಲಿ ಭಾರಿ ಅವ್ಯವಸ್ಥೆ ಇದೆ ಅನ್ನುವಂತಹ ದೂರುಗಳು ಸಾಕಷ್ಟಿವೆ. ಹಾಗಾದ್ರೆ NEET ರದ್ದು ಮಾಡುವಂತಹ ಕಾಲ ಬಂದಿದೆಯಾ? NEET ಪರೀಕ್ಷಾ ಫಲಿತಾಂಶದ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿರೋದು ಮಾತ್ರ ಅಲ್ಲ, ಒಂದು ಪ್ರಶ್ನೆಗೆ ಎರಡು ಕೀ ಉತ್ತರದಂತಹ ಹಲವು ಬಗೆಯ ಗಂಭೀರ ಅವ್ಯವಸ್ಥೆಗಳ ವಿರುದ್ಧ ಕೂಡ ವಿದ್ಯಾರ್ಥಿಗಳು ದೂರಿದ್ದಾರೆ. ಅರವತ್ತೇಳು ವಿದ್ಯಾರ್ಥಿಗಳು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ಪಡೆದಿರೋದು. ಅವರಲ್ಲಿ ಆರು ಮಂದಿ ಹರಿಯಾಣದ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆದವರು, ಒಂದೇ NEET ತರಬೇತಿ ಕೇಂದ್ರದವರು ಆಗಿರೋದು ಕೂಡ ಅನುಮಾನಗಳನ್ನ ಮೂಡಿಸಿದೆ. ಆದ್ರೆ ಇಷ್ಟೇ ಅಲ್ಲದೆ ಒಂದು ಪ್ರಶ್ನೆಗೆ ಎರಡು ಕೀ ಉತ್ತರಗಳನ್ನ ನೀಡಿರೋದು, ಉತ್ತರ ತಪ್ಪಾದ್ರೆ ನೆಗೆಟಿವ್ ಅಂಕ ಇರೋದ್ರಿಂದ ಆ ಪ್ರಶ್ನೆಯನ್ನೇ ಉತ್ತರಿಸದೆ ಬಿಡುವಂತಹ ಸ್ಥಿತಿ. ಇವೆಲ್ಲದರ ಮೂಲಕ NEET ನಡೆಸುವ N T A ಬಗ್ಗೆನೇ ಹಲವು ಅನುಮಾನಗಳು ಮೂಡುತ್ತವೆ. ಪ್ರಶ್ನೆಯೊಂದಕ್ಕೆ ಎರಡು ಸರಿ ಉತ್ತರಗಳು ಇರೋದು ಹೇಗ್ ಸಾಧ್ಯ ಮತ್ತು ಒಂದು ಸರಿ ಉತ್ತರ ಆಯ್ಕೆ ಮಾಡಿದಾಗ್ಲೂ ಅದನ್ನ ತಪ್ಪು ಅಂತ ಪರಿಗಣಿಸಿದ್ರೆ ಅಂಕ ಕಡಿತವಾಗೋದ್ರಿಂದ ಅಂತಹ ಸ್ಥಿತಿಗೆ ಪರಿಹಾರ ಏನು ಅಂತ ಪ್ರಶ್ನಿಸಿ ವಿದ್ಯಾರ್ಥಿಯೊಬ್ಬರು ದೆಹಲಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹಾಗೆ ಎರಡು ಸರಿ ಉತ್ತರಗಳನ್ನ ಕೊಡಲಾಗಿರುವಂತಹ ಪ್ರಶ್ನೆಗೆ ಉತ್ತರಿಸಲು ಯಾರು ಯತ್ನಿಸುವುದಿಲ್ಲವೋ ಅವರಿಗೆ ಹಾಗೂ ಎರಡು ಉತ್ತರಗಳಲ್ಲಿ ಒಂದನ್ನ ಆಯ್ಕೆ ಮಾಡಿದವರಿಗೆ ಪೂರ್ಣ ಅಂಕ ನೀಡಬೇಕು ಅನ್ನುವಂಥ ವಿದ್ಯಾರ್ಥಿ ಕೋರಿಕೆಗೆ ಸಂಬಂಧಿಸಿ ಪ್ರತಿಕ್ರಿಯಿಸಲು ದೆಹಲಿ ಹೈಕೋರ್ಟ್ N T ಎಗೆ ಸೂಚಿಸಿದೆ. ಇನ್ನು ಮತ್ತೊಂದು ಕಡೆ ಕೀ ಉತ್ತರ ಕುರಿತು ಆಕ್ಷೇಪ ಇದ್ರೆ ಒಂದು ಪ್ರಶ್ನೆಗೆ ಇನ್ನೂರು ರೂಪಾಯಿನಂತೆ ಹಣ ಪಾವತಿಸಿ ಪ್ರಶ್ನೆ ಎತ್ತಬಹುದು ಅಂತ ಹೇಳಲಾಗಿದೆ. ಆದ್ರೆ ಕೀ ಉತ್ತರದಲ್ಲೇ ತಪ್ಪುತ್ತರಗಳನ್ನ ಉಲ್ಲೇಖಿಸಲಾಗಿದೆ ಅನ್ನೋದು ಅನೇಕರ ಕಳವಳ. ತಾವು ಬರೆದ ಉತ್ತರ ಸರಿ ಇದೆಯಾ ಅಂತ ಖಾತ್ರಿಪಡಿಸ್ಕೊಳ್ಳೋದಿಕ್ಕೆ ಇರುವಂತಹ ಕೀ ಉತ್ತರಗಳೇ ತಪ್ಪಾಗಿವೆ. ಅದನ್ನೇ ಅನುಸರಿಸಿ ಅಂಕ ಕೊಟ್ಟಲ್ಲಿ ಸರಿಯಾದಂತಹ ಉತ್ತರ ಬರೆದಿರುವಂತಹ ವಿದ್ಯಾರ್ಥಿಗಳು ಅಂಕ ಕಳೆದುಕೊಳ್ಬೇಕಾಗತ್ತೆ ಅನ್ನೋದು ವಿದ್ಯಾರ್ಥಿಗಳ ದೂರಾಗಿದೆ. NEET ಮಾತ್ರ ಅಲ್ಲದೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತಂದ್ರೆ N T A ನಡೆಸುವಂತಹ ಇತರ ಪರೀಕ್ಷೆಗಳಲ್ಲೂ ತೀರಾ ಅವ್ಯವಸ್ಥೆ ಎದ್ದು ಕಾಣ್ತಾ ಇದೆ. ಅದರಿಂದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಿವೆ ಅಂತ ದೂರು ವ್ಯಾಪಕವಾಗಿದೆ. ಇದ್ದಕ್ಕಿದ್ದ ಹಾಗೆ ಪರೀಕ್ಷೆಯನ್ನು ಮುಂದೂಡುವಂತಹ N T A ನಡೆಯೂ ಕೂಡ ವ್ಯಾಪಕ ಟೀಕೆಗೆ ತುತ್ತಾಗಿರುವಂತಹ ಸಂಗತಿ. ಕಳೆದ ತಿಂಗಳು C U E T ಪರೀಕ್ಷೆ ಬರೆಯೋದಕ್ಕೆ ದೇಶದ ವಿವಿಧೆಡೆಗಳಿಂದ ವಿದ್ಯಾರ್ಥಿಗಳು ದಿಲ್ಲಿಗೆ ತಲುಪಿದ್ದಾಗಿತ್ತು. ಇನ್ನೇನು ಪರೀಕ್ಷೆಗೆ ಕೆಲವೇ ಗಂಟೆಗಳಿರುವಾಗ N T A ದಿಢೀರನೆ ಪರೀಕ್ಷೆಯನ್ನ ಮೇ ಹದಿನೈದರಿಂದ ಮೇ ಇಪ್ಪತ್ತಕ್ಕೆ ಮುಂದೂಡ್ಬಿಡ್ತು. ಲೋಕಸಭಾ ಚುನಾವಣೆ ನಡೀತಾ ಇರೋದ್ರಿಂದ ಸಿಬ್ಬಂದಿ ಕೊರತೆ ಇತ್ಯಾದಿ ಸಮಸ್ಯೆಗಳು ಇದೆ ಅಂತ ಸಬೂಬನ್ನ ನೀಡಿತು. ಆ ಕೊನೆಗಳಿಗೆಯಲ್ಲಿ ಎಲ್ಲೆಲ್ಲಿಂದಲೂ ದಿಲ್ಲಿಗೆ ತಲುಪಿದಂತಹ ವಿದ್ಯಾರ್ಥಿಗಳ ಅವಸ್ಥೆ ಏನಾಗಿರಬೇಡ, ಇದು ಬಹು ದೊಡ್ಡ ಅವ್ಯವಸ್ಥೆ ಅಂತ ವಿದ್ಯಾರ್ಥಿಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದು ಸರ್ಕಾರದ ಅದಕ್ಷತೆ ಅಂತ ಕೂಡ ದೂರು ಕೇಳಿಬಂತು. ಇದು ಕಳೆದ ತಿಂಗಳ ವಿಷಯ. ಕಳೆದ ವರ್ಷ ಜೂನ್ನಲ್ಲಿ C U E T ಪರೀಕ್ಷೆಯ ಪ್ರಾವಿಷನಲ್ ಆನ್ಸರ್ ಕೀಗಳನ್ನ ಬಿಡುಗಡೆ ಮಾಡುವಾಗ ನೂರ ಐವತ್ತೈದು ಪ್ರಶ್ನೆಗಳನ್ನ ಬಿಟ್ಟು ಬಿಟ್ಟಿತ್ತು. ಇದರಿಂದ ವಿದ್ಯಾರ್ಥಿಗಳಲ್ಲಿ ಭಯ ಹಾಗೂ ಗೊಂದಲ ಶುರುವಾಯಿತು. ಆಮೇಲೆ ಆ ಪ್ರಶ್ನೆಗಳನ್ನ ಎದುರಿಸಿದವರಿಗೆ ಪ್ಲಸ್ ಫೈವ್ ಗ್ರೇಸ್ ಮಾರ್ಕ್ ಕೊಡೋದಾಗಿ N T A ಹೇಳ್ತು. ಮತ್ತೆ ಗೊಂದಲ ಹೆಚ್ಚಿದಾಗ N T A ಬೇರೆನೇ ಆನ್ಸರ್ ಕೀ ಬಿಡುಗಡೆ ಮಾಡ್ತು. ಆದ್ರೆ ಕೀಯಲ್ಲಿ ಹಲವು ತಪ್ಪು ಉತ್ತರಗಳಿವೆ ಅನ್ನುವಂಥ ಆರೋಪ ವಿದ್ಯಾರ್ಥಿಗಳಿಂದ ಹಾಗೂ ಪೋಷಕರಿಂದ ಬಂತು.
ಆಕ್ಷೇಪ ಇದ್ರೆ ಪ್ರತಿ ಪ್ರಶ್ನೆಗೆ ಇನ್ನೂರು ರೂಪಾಯಿಯನ್ನ ಕಟ್ಟಿ ಆಕ್ಷೇಪ ಎತ್ತಬಹುದು ಅಂತ N T A ಹೇಳ್ತು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ C U E T P G ಪರೀಕ್ಷೆಯ ಆನ್ಸರ್ ಕೀಗಳನ್ನ ಬಿಡುಗಡೆ ಮಾಡುವಾಗ N T A ತೊಂಬತ್ತೆರಡು ಪ್ರಶ್ನೆಗಳನ್ನ ಕೈಬಿಟ್ಟಿತ್ತು. ಮೇ ಹದಿನೈದರಂದು C U E T English ಪರೀಕ್ಷೆಯಲ್ಲಿ ನಿಗದಿತ ಸಮಯಕ್ಕಿಂತ ಕಡಿಮೆ ಸಮಯವನ್ನ ನೀಡಿ ನಮಗೆ ಸಾಕಷ್ಟು ಸಮಸ್ಯೆಯನ್ನು ಸೃಷ್ಟಿ ಮಾಡಲಾಯಿತು. ಪರೀಕ್ಷಾ ಕೇಂದ್ರದಲ್ಲೂ ಕೂಡ ತೀವ್ರ ಗೊಂದಲದ ವಾತಾವರಣ ಇತ್ತು ಅಂತ ವಿದ್ಯಾರ್ಥಿಗಳು ಗಂಭೀರ ಆರೋಪ ಮಾಡಿದ್ರು. ಮೇ ಇಪ್ಪತ್ತೊಂಬತ್ತರಂದು ಕಾನ್ಪುರದಲ್ಲಿ ನಡೆದಂತಹ C U E T ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ತಪ್ಪು ಪ್ರಶ್ನೆ ಪತ್ರಿಕೆಯನ್ನು ಕೊಡಲಾಯಿತು. ಇಂದೋರ್ನಿಂದಲೂ ಕೂಡ ಅದೇ ರೀತಿ ಆರೋಪ ಕೇಳಿಬಂತು. C U E T ಪರೀಕ್ಷಾ ಕೇಂದ್ರಗಳನ್ನ ಎಲ್ಲೆಂದರಲ್ಲಿ ಕೊಡೋದ್ರಿಂದಾಗಿ ಗ್ರಾಮೀಣ ಹಾಗೂ ಆದಿವಾಸಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋದಕ್ಕೆ ತಲುಪೋದೇ ಇಲ್ಲ ಅನ್ನುವಂಥ ವರದಿಗಳು ಕೂಡ ಇವೆ. ಈ ರೀತಿಯ N T A ಕಾರ್ಯವೈಖರಿಯಿಂದ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರಿಗೆ ಅನಗತ್ಯ ಭಯ, ಗೊಂದಲ, ಹೆಚ್ಚುವರಿ ಖರ್ಚು ಭರಿಸುವಂತಹ ನಷ್ಟ, ಇವೆಲ್ಲವುಗಳ ಜೊತೆಗೆ ಅಂಕ ಆಚೀಚೆಯಾಗಿ ಬೇಕಾದ ಸೀಟೆ ತಪ್ಪಿ ಹೋಗುವಂತಹ ಅಪಾಯ ಬೇರೆ. ಅದರ ಆಡಳಿತಾತ್ಮಕ ದೋಷಗಳ ಬಗ್ಗೆನೇ ತಕರಾರುಗಳು ಎದ್ದಿವೆ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದ್ರೆ N T A, J E E ಸಹಿತ ಹಲವು ಪ್ರತಿಷ್ಠಿತ ಹಾಗೆ ಅಷ್ಟೇ ಕಠಿಣ ಪರೀಕ್ಷೆಗಳನ್ನ ನಡೆಸುತ್ತೆ. ಅದರಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ವರ್ಷಗಟ್ಟಲೆ ಕಷ್ಟಪಟ್ಟು ಕಲಿತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಂದು ಪರೀಕ್ಷೆಯನ್ನ ಬರೀತಾರೆ. ಆದ್ರೆ N T A ಕಾರ್ಯವೈಖರಿ ಬಗ್ಗೆ ಇತ್ತೀಚೆಗೆ ದೂರುಗಳು, ಆರೋಪಗಳು ಹೆಚ್ಚಾಗ್ತಾನೆ ಇವೆ. ವಿವಿಧ ರಾಜ್ಯಗಳಲ್ಲಿ NEET ಫಲಿತಾಂಶದ ಬಗ್ಗೆ ಆಕ್ಷೇಪ, ಆಕ್ರೋಶ ವ್ಯಕ್ತವಾಗ್ತಾನೆ ಇದೆ. ಹರಿಯಾಣದಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಕೋರ್ಟ್ ಮೆಟ್ಟಿಲೇರಿದ್ದಾರೆ. NEETಗೆ ಮೊದಲಿನಿಂದಲೂ ವಿರೋಧ ವ್ಯಕ್ತಪಡಿಸುತ್ತಲೇ ಬಂದಿದಂತಹ ತಮಿಳುನಾಡು ಸರ್ಕಾರ ಈಗ ಮತ್ತೆ ಅದರ ಬಗ್ಗೆಗೆ ತನ್ನ ತೀವ್ರ ಆಕ್ಷೇಪವನ್ನ ಎತ್ತಿದೆ. ಈಗ NEET ಫಲಿತಾಂಶದ ಬಗ್ಗೆ ಎದ್ದಿರುವಂತಹ ತಕರಾರುಗಳು ತಾವು ಈ ಹಿಂದಿನಿಂದಲೂ ವ್ಯಕ್ತಪಡಿಸಿದಂತಹ ವಿರೋಧ ಸರಿಯಾದದೇ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಅಂತ Tamil Nadu C M M K Stalin ಹೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ, ಗ್ರೇಸ್ ಮಾರ್ಕ್ ಹೆಸರಲ್ಲಿ ಸಿಕ್ಕಾಪಟ್ಟೆ ಅಂಕಗಳನ್ನು ಕೊಟ್ಟಿರೋದು, ಇವೆಲ್ಲದರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರುವಂತಹ ಅವರು ವೃತ್ತಿಪರ ಕೋರ್ಸ್ ಆಯ್ಕೆಗೆ ಮಾನದಂಡಗಳನ್ನ ನಿರ್ಧರಿಸುವಲ್ಲಿ ರಾಜ್ಯ ಸರ್ಕಾರಗಳ ಪ್ರಾಧಾನ್ಯತೆ ಅಗತ್ಯ ಅನ್ನೋದನ್ನೇ ಈಗಿನ ಬೆಳವಣಿಗೆಗಳು ಸೂಚಿಸ್ತಾ ಇವೆ ಅಂತ ಹೇಳಿದ್ದಾರೆ. ಈ ಅಕ್ರಮಗಳು ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದಕ್ಕೆ ಎಲ್ಲಾ ರಾಜ್ಯ ಸರ್ಕಾರಗಳು ಮುಂದಾಗಬೇಕು ಅಂತ ಕೂಡ ಸ್ಟಾಲಿನ್ ಒತ್ತಾಯ ಮಾಡಿದ್ದಾರೆ. ಪ್ರವೇಶ ಪರೀಕ್ಷೆಗಳ ರೀತಿಯನ್ನೇ ಟೀಕಿಸಿರುವಂತಹ ಸ್ಟಾಲಿನ್, NEET ಮತ್ತು ಇತರ ಪ್ರವೇಶ ಪರೀಕ್ಷೆಗಳು ಬಡವರ ವಿರೋಧಿ ಮಾತ್ರ ಅಲ್ಲ, ಒಕ್ಕೂಟ ವ್ಯವಸ್ಥೆಯನ್ನೇ ಈ ಕೇಂದ್ರೀಕರಣದ ರಾಜಕೀಯದ ಮೂಲಕ ದುರ್ಬಲಗೊಳಿಸಲಾಗುತ್ತೆ ಅನ್ನುವಂತಹ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು karnataka ಸಿಎಂ ಸಿದ್ದರಾಮಯ್ಯ ಕೂಡ NEET ಅಕ್ರಮಗಳ ಬಗ್ಗೆ ಕೇಂದ್ರ ಸರ್ಕಾರ ತನಿಖೆಯನ್ನು ನಡೆಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. NEET ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಇಡೀ ದೇಶನೇ ಭಾರಿ ಅಕ್ರಮ ನಡೆದಿರುವಂತಹ ಶಂಕೆಯನ್ನು ವ್ಯಕ್ತಪಡಿಸಿದೆ. ಪರೀಕ್ಷೆ ಬರೆದಂತಹ ಇಪ್ಪತ್ನಾಲ್ಕು ಲಕ್ಷ ಯುವಜನ ಮತ್ತು ಅವ್ರ ಪೋಷಕರಿಗೆ ಉತ್ತರಿಸುವ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕೇಂದ್ರ ಸರ್ಕಾರ ಮತ್ತು N T A ವಿದ್ಯಾರ್ಥಿಗಳ ಭವಿಷ್ಯ ನಾಶ ಮಾಡಲು ತಯಾರಾಗಿವೆ ಅಂತ ಸಿದ್ದರಾಮಯ್ಯ ಟೀಕೆ ಮಾಡಿದ್ದಾರೆ. ಅರವತ್ತೇಳು ಅಭ್ಯರ್ಥಿಗಳು NEET ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನ ಗಳಿಸಿದ್ದಾರೆ. ಈ ಬೆಳವಣಿಗೆ ಕಾಕತಾಳೀಯವೇ ಅಥವಾ ಅನಾಹುತವೇ ಅನ್ನೋದನ್ನ ಮೋದಿ ಸರ್ಕಾರ ಸ್ಪಷ್ಟಪಡಿಸಬೇಕು ಅಂತ ಸಿದ್ದರಾಮಯ್ಯ ಒತ್ತಾಯ ಮಾಡಿದ್ದಾರೆ. ಅಂಕಗಳ ಪ್ರಕ್ರಿಯೆ ಮತ್ತು ಪರೀಕ್ಷಾ ವ್ಯವಸ್ಥೆಯ ವಿಶ್ವಾಸಾರ್ಹತೆ ಬಗ್ಗೆ ಪ್ರಶ್ನೆ ಉದ್ಭವಿಸುತ್ತೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ನಡೆಸಿ ನೊಂದ ಪರೀಕ್ಷಾರ್ಥಿಗಳಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತ ಸಿದ್ದರಾಮಯ್ಯ ಆಗ್ರಹಿಸಿದ್ದಾರೆ. ಈಗ ಕಂಡಿರುವಂತಹ NEET ಅಕ್ರಮ ಕುರಿತ ಆರೋಪಗಳು ಮತ್ತು ಈ ಹಿಂದಿನ ಹಲವು ಆರೋಪಗಳು ಇಡೀ N T A ವ್ಯವಸ್ಥೆ ಸರಿ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಸೂಚಿಸ್ತಾ ಇವೆ.
N T A ವೈಫಲ್ಯದ ಹೊಣೆಯನ್ನು ಸರ್ಕಾರ ಹೊರುತ್ತಾ? ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಅದು ಗಂಭೀರವಾಗಿ ಯೋಚನೆ ಮಾಡಬಹುದಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.